ಕೂಡ್ಲಿಗಿ ಬಿಜೆಪಿ ವತಿಯಿಂದ ಕೊಟ್ರೇಶ್ವರ ಸ್ವಾಮಿಗೆ ಪಾದಯಾತ್ರೆ ನಡೀತಾ ಇದೆ.
ಬಸ್ ಜೋರಾಗಿ ಒಂದ್ಸತಿ ಘೋಷಣೆ ಕೂಗ್ರಪ್ಪ.
ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೇನೆ.
भारत माता की, भारतीय जनता पार्टी की, भारतीय जनता पार्टी की
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ಕಡೆ ನೋಡೋಣ ನನ್ನ. ಈ ಕಡೆ ನೋಡಿ, ಈ ಕಡೆ
ಹೇಳಿ ಫೋನ್ ಹೊಡ್ಕಂತಾರೆ. ನೀವೇನು ನೀವು ಕೇಳೋ ಪ್ರಶ್ನೆ ಕೇಳಿದ್ರೆ ನನಗೆ ಅರ್ಥ ಆಗ್ತದೆ, ನಮ್ಮ ಏನು ನಾಯಕರು ಹಿಂಗೆ ಅಡ್ಡಾಡ್ತಾರೆ ಅಂತ. ಆದರೆ ನಮ್ಮ ನಾಯಕರ ಮೇಲೆ ನಮ್ಗೆ ವಿಶ್ವಾಸ ಐತೆ, ಶ್ರೀರಾಮ ನಮ್ಮ ಅಣ್ಣನ ಮೇಲೆ ನಮಗೆ ಅಪೂರ್ವವಾದ ಗೌರವ ಐತೆ. ಅವ್ರು ಮಾತು ಕೊಟ್ಟಿದ್ದಾರೆ, ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಸ್ಥಳೀಯರಿಗೆ ಟಿಕೆಟ್ ಕೊಡುತ್ತೆ ಅಂತ ಮಾತು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಅವ್ರು ನಡ್ಕೊಳ್ತಾರೆ. ಆ ವಿಶ್ವಾಸ ನಮಗೆ ಐತೆ. ನಮ್ಮ ಸ್ಥಳೀಯರಿಗೆ ಯಾರಿಗಾದ್ರೂ ಒಬ್ರಿಗೆ ಅವಕಾಶ ಮಾಡಿ ಆಶೀರ್ವಾದ ಮಾಡಿ ಗೆಲ್ಲಿಸ್ತಾರೆ ಎಂಬ ವಿಶ್ವಾಸ ನಮಗೆ ಸಂಪೂರ್ಣವಾಗಿ ಐತೆ. ಇದರಲ್ಲಿ ಏನು ಗೊಂದಲ ಇಲ್ಲ. ನಮ್ಮ ಕಾರ್ಯಕರ್ತರು ಕೂಡ ಯಾವುದೇ ಗೊಂದಲಕ್ಕೆ ಒಳಗಾಗೋದಿಲ್ಲ. ನಾವು ಕೂಡ ಅಣ್ಣನ ಮೇಲೆ ನಮಗೆ ಅಪೂರ್ವವಾದ ನಮ್ಮ ಕುಟುಂಬದ ಯಜಮಾನರವರು, ಈ ರಾಜ್ಯದ ನಾಯಕರು, ಅವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಐತಿ. ಹಾಗಾಗಿ ಇದರಲ್ಲಿ ಯಾವುದೇ ಗೊಂದಲ ಇಲ್ಲ. ಅವರೇ ಹೇಳಿದಾರಲ್ಲ, ನಾವು ನಾನು ಚುನಾವಣೆಗೆ ಬರ್ತಾ ಇಲ್ಲ, ನಾನು ಏನೋ ಸಂಘಟನೆ ವಿಚಾರಕ್ಕೆ ಬರ್ತಾ ಇದ್ದೀನಿ ಅಂತ. ಅದನ್ನು ಮತ್ತೆ ಮತ್ತೆ ಅವ್ರನ್ನ ಅದ್ರ ಮೇಲೆ ಕೇಳೋ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಅವ್ರು ಏನು ಹೇಳಿದಾರೆ ಅಂತಂದ್ರೆ, ಮಾಧ್ಯಮದವ್ರಿಗೆ ಮಾತಾಡ್ಕೊಳ್ಳೋ ಸಾಧ್ಯತೆ ಇಲ್ಲ. ಕೂಡ್ಲಿ ಕ್ಷೇತ್ರ ಹೊರತು ಸೇರಿ ನೂರ ಅರವತ್ತು ಸ್ಥಾನಕ್ಕಾಗಿ ನಮ್ಮ ಪಾದಯಾತ್ರೆ.
ಇರ್ಬೋದು, ಅವ್ರ ರಾಜ್ಯದ ಜವಾಬ್ದಾರಿ ಐತಿ.
ರಾಜ್ಯ ಕೂಡ್ಲಿಗೆ ಹೊರತು
ಅವರು ನಾವು ನಾವು ರಾಜ್ಯದ ವಿಚಾರವಾಗಿ ನಾವು ಅದನ್ನೇ ಹೇಳಕ್ಕೆ ನಮ್ಗೆ ನಮ್ಮ ನಮ್ಮ ಅವ್ರು ರಾಜ್ಯದ ನಾಯಕರು, ನಮ್ಮ ಬಂಗಾರ ಹನುಮಂತ ಅವರು ಇದ್ದಾರೆ, ಅವ್ರು ಮಾತಾಡೋದು. ನಮ್ಮ ಕ್ಷೇತ್ರದಿಂದ ನಾನು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಿಂದ ಮಾತಾಡ್ತೀವಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೂರಕ್ಕೆ ನೂರು ಇಲ್ಲಿ ಭಾರತೀಯ ಜನತಾ ಪಕ್ಷದ ಬಾವುಟ ಹಾರ್ತದೆ. ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ. ಸ್ಥಳೀಯರಿಗೆ ನಮ್ಮ ರಾಜ್ಯ ನಾಯಕರಾಗಲಿ ನಮ್ಮ ಜಿಲ್ಲೆಯ ನಾಯಕರಾಗಲಿ ಆಶೀರ್ವಾದ ಮಾಡ್ತಾರೆ. ಆ ನಂಬಿಕೆ ನಮಗೆ ಐತೆ. ಹಾಗಾಗಿ ಇಲ್ಲಿಂದ ನಾವು ಪಕ್ಷ ಸಂಘಟನೆ ಮಾಡ್ಕೊಂಡು
ಎಸ್ ಜೊತೆಗೂಡಿ ಹೋಗ್ಬೋದಾಯ್ತಲ್ಲ ಅಂತ.
ಹೋಗ್ತೀವಿ, ಹಂಗೇನಿಲ್ಲ. ಮುಂದೆ ಹೋಗಿ ಕಲಿಬೋದಂಗ, ಯಾ ಮುಂದೆ ಹೋಗ್ತಾ ಹೋಗ್ತಾ ನಾವು ಜೊತೆ ಆಗ್ಬೋದಂಗೆ. ಏನಿಲ್ಲ, ನಮ್ಮಲ್ಲಿ ಪ್ರತ್ಯೇಕವಾಗಿ ಹೋಗ್ಬೇಕಂತ ಏನಿಲ್ಲ. ನಾವು ಪೂರ್ವ ನಿಯೋಜಿತವಾಗಿ ಮಾಡಿದ್ವಿ. ಹೀಗಾಗಿ ಅವ್ರು ಮುಂದೆ ಹೋಗಿದ್ದಾರೆ, ನಾವು ಹಿಂದೆ ಸಣ್ಣವ್ರು ಹಿಂದೆ ಹೋಗ್ತಾ ಇದ್ದೀವಿ.
ಮಾತಾಡ ಮಾತಾಡ ಮಾತಾಡ.
ಇಲ್ಲ, ಅದೇ ಬಾಬಣ್ಣ ಮಾತಾಡೋಣ ಅಂತ ಮಾತು ಮಾತಾಡೋದು ಸತ್ಯ ಅದು, ಅದ್ರಾಗೇನಿಲ್ಲ. ಮತ್ತೆ ಆಮೇಲೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ.
ಧನ್ಯವಾದ.
ಒಳನ ಹೊರನ ನಿಮ್ದ ಏ ಒಳಗಿದ್ರೆ ಹೊರ.
ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ. ಸ್ವಲ್ಪ ಹಿಂದೆ ಹಿಂದೆ ಅಣ್ಣ, ಅಣ್ಣ ಸ್ವಲ್ಪ ಬಾರ ಹಿಂದೆ. ನೀ ನಾವು ಕವರ್ ಆಗೋಲ್ಲ ಅಂತ ನಾವು ಹೋಯ್ಕತ್ತೀವಿ. ಬಾ, ಹಿಂದೆ ಬಾ, ಹಿಂದೆ ಬಾ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸ್ವಲ್ಪ ಹಿಂದೆ.
ಕೊಟ್ಟೂರೇಶ್ವರ ಮಹಾರಾಜ್ ಕಿ, ಕೊಟ್ಟೂರೇಶ್ವರ ಮಹಾರಾಜ್ ಕಿ, ಕೊಟ್ಟೂರೇಶ್ವರ ಮಹಾರಾಜ್ ಕಿ. ಕೊತ್ತಲ ಆಂಜನೇಯ ಸ್ವಾಮೀಜಿ ಕೆ, ಕೊತ್ತಲ ಆಂಜನೇಯ ಸ್ವಾಮೀಜಿ ಕೆ.
ತಡೆಯ.
ಇಲ್ಲಿ ಕೋಲಾಟ ಆಡಿದ್ರಲ್ಲ,
ಏಯ್.
ಒಳ್ಳೆ ಸಪ್ರೇಟ್ ಬಟನ್ ತಿಂದ್ರು.
ಎಲ್ಲ ಮಾಧ್ಯಮದ ಸ್ನೇಹಿತರು ಇಲ್ಲಿ ಸೇರಿ ಆಗಿರ್ತಕ್ಕಂಥ ಸಹೋದರ ಬಂಗಾರ ಹನುಮಂತವರು, ನಮ್ಮ ಹಿರಿಯರು, ಹಿಂದಿನ ನಿಕಟಪೂರ್ವ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಗುರುಮಿತ್ರರಾದ ವೀರೇಂದ್ರ ಸಹೋದರರೇ, ಪ್ರಧಾನ ಕಾರ್ಯದರ್ಶಿಯಾದ ಮಂಜಣ್ಣ ಮತ್ತು ಸುರೇಶ್ ಅವರು, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಕೂಡ್ಲಿಗಿ ತಾಲೂಕಿನ ಪಕ್ಷದ ಎಲ್ಲ ನನ್ನ ಸ್ನೇಹಿತ ಕಾರ್ಯಕರ್ತರೇ, ಹಿರಿಯರೇ ಹಾಗೂ ಸಮಸ್ತ ಕೂಡ್ಲಿಗಿ ಕ್ಷೇತ್ರದ ಅಣ್ಣ ಅಣ್ಣ ತಮ್ಮಂದಿರೇ, ಇವತ್ತು ನಮ್ಮ ನಾಡಿನ ಒಳಿತಿಗಾಗಿ ಕೂಡ್ಲಿಗಿ ಕ್ಷೇತ್ರದ ಸಮಸ್ತ ರೈತರ ಏಳಿಗೆಗಾಗಿ ಇವತ್ತು ನಾವೊಂದು ಸಂಕಲ್ಪ ಮಾಡಿಕೊಂಡು ಶ್ರೀ ಗುರು ಕೊಟ್ಟೂರೇಶ್ವರನಿಗೆ ಪಾದಯಾತ್ರೆ ಮುಖಾಂತರ ನಾವು ಸಂಕಲ್ಪ ಮಾಡಿ ರಥೋತ್ಸವಕ್ಕಾಗಿ ನಾವು ಹೋಗ್ತಾ ಇದ್ದೀವಿ. ಹಾಗಾಗಿ ಇವತ್ತೆಲ್ಲ ನಮ್ಮ ತಾಲೂಕಿನ ಎಲ್ಲ ಉದ್ದೇಶ. ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಪಕ್ಷದ ಕಾರ್ಯಕರ್ತರು, ರೈತ ಬಾಂಧವರು, ತಾಯಂದಿರು ಎಲ್ಲರೂ ಕೂಡ ಈ ಒಂದು ಪಾದಯಾತ್ರೆಗೆ ಹಾರೈಸ್ಬೇಕಂತ ಹೇಳಿ ನಾನೆಲ್ಲ ಸಹೋದರರನ್ನು ನಾನು ವಿನಂತಿಯನ್ನು ಮಾಡ್ತೀನಿ.
ಅಲ್ಲ, ನೀವು ಈಗೇನು ಪಕ್ಷದ ಪರವಾಗಿ ಹೋಗ್ತಾ ಇದ್ದೀರಾ, ವೈಯಕ್ತಿಕ ಹೋಗ್ತಾ ಇದ್ದೀರಾ?
ನಾವು ನಮ್ಮ ಪಕ್ಷದ ವತಿಯಿಂದ ಮುಂದಿನ ದಿನಮಾನಗಳಲ್ಲಿ ಕೂಡ್ಲಿಗಿ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಕ್ಷೇತ್ರದ ಕ್ಷೇತ್ರದಲ್ಲಿ ಗೆಲ್ಲಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಸಮಸ್ತ ರೈತ ಬಾಂಧವರು ಉತ್ತಮ ಮಳೆಯಾಗಿ ಉತ್ತಮ ಬೆಳೆ ಬಂದು ಬೆಳೆದಂಥ ಬೆಳೆಗೆ ಉತ್ತಮವಾದಂಥ ಬೆಲೆ ಸಿಗಲಿ ಅಂತ ಹೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಸರ್ವರಿಗೂ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ಪುತ್ತೇಶ್ವರನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂತ ನಮ್ಮ ಮಂಡಲದ ವತಿಯಿಂದ ನಾವು ಕೂಡ ಪಾದಯಾತ್ರೆಯನ್ನು ನಾವು ಮಾಡ್ತೀವಿ.
ಅಲ್ಲ, ಈಗ ನೀವು ಮಂಡಲದ ವತಿಯಿಂದ ನೀವು ಈಗ ಆರಂಭ ಮಾಡಿದಿರಿ. ಈಗಾಗಲೇ ನಿಮ್ಮ ಹಿರಿಯ ಮುಖಂಡರಾದಂಥ ರಾಮುಲು ಅವರು ಅವಲೇ ಪಾದಯಾತ್ರೆ ಆರಂಭ ಮಾಡಿದ್ರು.
ಪಾದಯಾತ್ರೆ
ಯಾಕೆ ಪ್ರ ಪ್ರತ್ಯೇಕ ಯಾಕದು?
ಇಲ್ಲ, ಹಂಗೇನಿ ಹಂಗೇನಿಲ್ಲ.
ಪಕ್ಷ ಅಂದಮೇಲೆ ಒಂದು ಕಡೆಯಿಂದ ಎಲ್ಲರೂ ಒಟ್ಟಿಗೆ ಮಾಡ್ಬೋದಾಗಿತ್ತು.
ನಾವು ಮೊದಲೇ ನಿರ್ಧಾರ ಮಾಡಿದ್ವಿ. ಇಪ್ಪತ್ತೊಂದನೇ ತಾರೀಕು ರಾತ್ರಿ ಎಂಟು ಗಂಟೆ ಪಾದಯಾತ್ರೆ ಮಾಡ್ಬೇಕಂತ ಮಾಡಿದ್ವಿ. ಅವರು ನಮ್ಮ ರಾಜ್ಯದ ನಾಯಕರು, ನಮ್ಮೆಲ್ಲರ ಸಹೋದರರು ಕೂಡ. ಅವರು ಒಂದು ಪಾದಯಾತ್ರೆ ಕೂಡ ಅವರು ವೈಯಕ್ತಿಕವಾಗಿ ಮಾಡಿರ್ಬೋದು. ನಾನು ಅದು ಕೂಡ ನಾವು ಶುಭ ಹಾರೈಸ್ತೀವಿ. ನಾವು ಇವತ್ತು ಮೊದಲೇ ಸಂಕಲ್ಪ ಮಾಡಿದಂತೆ ನಾವು ಇಪ್ಪತ್ತೊಂದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ಆಂಜನೇಯ ಅವರ ಪೂಜೆ ಸಲ್ಲಿಸಿ ಅಧಿದೇವರಾಗಿರ್ತಕ್ಕಂಥ ಆಂಜನೇಯ ಪ್ರಸನ್ನ ಆಂಜನೇಯ ದೇವರ ಆಶೀರ್ವಾದ ತಗೊಂಡು ಇಲ್ಲಿಂದ ಹೋಗ್ಬೇಕಂತೇಳಿ ನಾವು ನಿರ್ಧಾರ ಮಾಡಿದ್ವಿ. ಹಾಗಾಗಿ ಇದೇನು ನಾವು ಇದು ಪ್ರತ್ಯೇಕ ಅಂತ ಏನಲ್ಲ,
ಇಷ್ಟು ವರ್ಷ ಇಷ್ಟು ವರ್ಷ ಇಲ್ಲದ್ದು ಇವತ್ತೇ ಎರಡು ಬಣಗಳು ಅಂತ ಅನ್ಕೋಬೇಕಾ ಏನಾದರೂ?
ಇಲ್ಲ ಬಣ ಅಂತ ಏನಿಲ್ಲ. ಯಾಕಂದರೆ ನಾವು ಕೂಡ್ಲಿಗಿಯಿಂದ ನಾವು ಸ್ಥಳೀಯರಾಗಿರ್ತೀವಿ. ನಾವು ಇಲ್ಲಿ ಸ್ಥಳೀಯವಾಗಿ ನಾವು ಕೂಡ ಇಪ್ಪತ್ತು ವರ್ಷದಿಂದ ನಾವಿಲ್ಲಿ ಪಕ್ಷಕ್ಕಾಗಿ ಕೆಲಸ ಮಾಡ್ಕೊಂತ ಬಂದಿದ್ದೀವಿ. ಈಗ ರಾಜಕೀಯವಾಗಿ ಇವತ್ತು ನಮ್ಮ ಕೂಡ್ಲಿಗಿ ಕ್ಷೇತ್ರದಲ್ಲಿ ನಾವು ನೋಡ್ತಾ ಇದ್ವಿ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ. ಸರಿಯಾದ ರೀತಿಯಿಂದ ಕೂಡ್ಲಿಗಿ ಕ್ಷೇತ್ರದ ಇವತ್ತು ನಾವೇನು ನೀರಾವರಿ ನಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಪ್ರತಿಯೊಂದು ಕೆರೆಗೆ ನೀರು ತರಿಸ್ಬೇಕಂತ ಹೇಳಿ ಸುಮಾರು ಏಳು ಎಂಟುನೂರು ಕೋಟಿ ಅನುದಾನವನ್ನು ಕೊಟ್ಟು ತೊಂಬತ್ತೈದು ಪರ್ಸೆಂಟ್ ಕಾಮಗಾರಿ ಮುಗಿಸಿದ್ರು. ಉಳಿದ ಐದು ಪರ್ಸೆಂಟ್ ಈ ಸರ್ಕಾರದಲ್ಲಿ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲವನ್ನನ್ನು ನೋಡಿ ಇಲ್ಲಿಂದ ನಾವು ಇನ್ನು ಇಲ್ಲಿವರೆಗೂ ಏನೋ ಮಾಡ್ತಾರೆ ಅಂತ ನೋಡಿದ್ವಿ. ಎರಡು ವರ್ಷ ಆಯಿತು, ಯಾವುದೇ ಪ್ರಗತಿ ಕಾಣುವಂಥ ಯೋಜನೆಗಳು ನಮ್ಮ ತಾಲೂಕಿನಲ್ಲಿ ನಡೆಸ ಕಾಣದೆ ಇಲ್ಲಿಂದ ನಾವು ಪ್ರಾರಂಭ ಮಾಡ್ತೀವಿ. ನಮ್ಮ ಪಕ್ಷದ ಒಂದು ಅಜೆಂಡವನ್ನು, ನಮ್ಮ ಏನು ನಮ್ಮ ತಾಲೂಕಿಗೆ ನ್ಯಾಯ ಸಿಗಬೇಕು ಅದ್ರ ಪರವಾಗಿ ನಾವು ಹೋರಾಟ ಮಾಡಲಿಕ್ಕೆ ಇಲ್ಲಿಂದ ನಾವು ಪ್ರಾರಂಭ ಮಾಡ್ಬೇಕಂತೇಳಿ
ಅಲ್ಲ, ಅದು ಐದು ಪರ್ಸೆಂಟ್ ಮುಗ್ಸಕ್ಕೆ ನಿಮ್ಮ ಕಾರ್ಯ ಕಾರ್ಯ ಕಾರ್ಯಸೂಚಿ ಏನು?
ನಾವು ಇನ್ನು ಸ್ವಲ್ಪ ದಿನ ನೋಡ್ತೀವಿ. ಅಲ್ಲಿಂದ ನಾವು ಮತ್ತೆ ನಾವು ಇನ್ನೂ ಪಕ್ಷದ ಮಂಡಲ ಅಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ರಾಜ್ಯಾಧ್ಯಕ್ಷರ ಎಸ್ ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಹನುಮಂತ ಅವರ ನೇತೃತ್ವದಲ್ಲಿ ನಾವು ಮುಂದಿನ ಸರ್ಕಾರದ ಮೇಲೆ ಒತ್ತಡ ಹಾಕ್ಲಿಕ್ಕೆ ನಾವು ಏನು ಹೋರಾಟ ಮಾಡಬೇಕು, ನಮ್ಮ ರಾಜ್ಯದ ನಾಯಕರು, ನಮ್ಮ ಜಿಲ್ಲೆಯ ನಾಯಕರನ್ನ ವಿಶ್ವಾಸಕ್ಕೆ ತಗೊಂಡು ನಾವು ಒಂದು ಹೋರಾಟವನ್ನು ಮಾಡಿ ನಮ್ಮ ರಾಜ್ಯದ ನಮ್ಮ ತಾಲೂಕಿನ ಜನರಿಗೆ ನ್ಯಾಯ ಕೊಡಿಸೋಕ್ಕೆ ನಾವೇನು ಹೋರಾಟ ಮಾಡಬೇಕು ಅದನ್ನು ಮಾಡ್ತೀವಿ.
ಇದು ಪಾದಯಾತ್ರೆ ಉದ್ದೇಶ ಅನ್ನೋದೇ ಅರ್ಥ ಆಗ್ತಾ ಇಲ್ಲ.
ನಾನು ಹೇಳಿದ್ವಲ್ಲ,
ಹೇಳಿದ್ರಿ ಕರೆಕ್ಟ್. ಇದು ಯಾಕಂತಂದ್ರೆ ಅದು ಈ ವರ್ಷನೇ ಇವತ್ತೇ ಇದೇ ಪ
ಹಂಗೇನಿಲ್ಲ, ಪ್ರತಿ ವರ್ಷನೂ ಹೋಗ್ತೀವಿ. ಈಗ ನಾವು ಒಂಬತ್ತನೇ ವರ್ಷದಿಂದ ಹೋಗ್ತಾ ಇದ್ವಿ. ಏನಂದ್ರೆ ನಾವು ಈ ರೀತಿಯಾಗಿ ಒಂದು ಸಮೂಹವನ್ನ ಇಲ್ಲಿ ಆಂಜನೇಯನು
ಯಾಕಂದ್ರೆ ಕಾರ್ಯಕರ್ತರಲ್ಲಿ ಗೊಂದಲಗಳು ಆಗ್ತಿದಾವೆ. ಇದು ಯಾರ ಜೊತೆಗೆ ಹೋಗ್ಬೇಕಪ್ಪ, ಯಾರ ಜೊತೆಗೆ ಬಿಡ್ಬೇಕಪ್ಪ.
ಏನು ಗೊಂದಲ ಏನಿಲ್ಲ, ನಮ್ಮಲ್ಲೇ ಒಂದೇ ಒಂದೇ ನಮ್ಮ ಅಜೆಂಡಾ ಯಾವತ್ತಿಗೂ ಕೂಡ ಒಂದೇ. ನಾವು ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ಕೂಡ ಸ್ಥಳೀಯ ಅಂತ ಹೋರಾಟ
ಪಾಪಣ ಸ್ವಲ್ಪ.
ಉಳಿಯಾಳದೆಲ್ಲ ಅವರು ಕಿಶಣ್ಣ ಇಲ್ಲಿ ಬಂದು ಜಾಯಿನ್ ಆಗ್ತಾರೆ. ಅಲ್ಲಿ ಅವರು ದೊಡ್ಡ ಸಹಕಾರ
ಎಲ್ಲ ದಾರಿ ಉದ್ದಕ್ಕೆಲ್ಲ ಭಕ್ತಾದಿಗಳೆಲ್ಲ ನೀನ್ ನೀರು ಜ್ಯೂಸು ಎಳ್ನೀರು ಎಲ್ಲ ರೆಡಿ ಇಟ್ಕೊಂಡ್ಬಿಟ್ರೆ.
ನಾವು ರಾಮದುರ್ಗ, ಚಂದ್ರಶೇಖರಪುರ, ನಾಗರೂರು ಸರ್ ಎಲ್ಲ ನಮ್ಮರೆಲ್ಲ ಇಲ್ಲಿ ಬಂದು ಜಾಯಿನ್ ಆಗ್ತಾರೆ. ಒಂಬತ್ತುವರೆಗೆ ಬರ್ತೀವಿ, ಫುಲ್ ಎಂಟ್ರಿ ಆಗಿರುತ್ತೆ.
ತಗೋಣ ತಗೋಣ ಅಲ್ಲೇ ತಗೋಣ. ಓಕೆ ಬರ್ರಿ.
ಅಲ್ವಾ? ಹಾಂ ಹ್ಞೂ ಒಳಗಡೆ.